ನಮ್ಮ News Plus Kannada YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಒತ್ತಿ. RBI ನಿಯಮ ಉಲ್ಲಂಘಿಸಿ ಸಾಲ ಪಡೆದ ವ್ಯಕ್ತಿಯ ಮೇಲೆ ಗುಂಡಾಗಳನ್ನು ಬಿಟ್ಟು ಹಲ್ಲೆ ಮಾಡಿಸಿದ L&T manager. ಇದನ್ನು ಕಂಡ ಸಾರ್ವಜನಿಕರು ನಡು ರಸ್ತೆಯಲ್ಲಿ ಮ್ಯಾನೇಜರ್ಗೆ ಗೂಸ ಕೊಟ್ಟ ಘಟನೆ ಸಿಂಧನೂರು ತಾಲೂಕಿನ PWD ಕ್ಯಾಂಪ್ನಲ್ಲಿ ನಡೆದಿದೆ. ವಿಷಯ ತಿಳಿದ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಬಸವರಾಜ ಗೋಡಿಹಾಳ ಮಧ್ಯಪ್ರವೇಶಿಸಿ ನಂತರ ಅವರನ್ನು ಪೊಲೀಸರಿಗೆ ಒಪ್ಪಿಸಲಾಯಿತು. ಗೂಂಡಾಗಳನ್ನು ಬಿಟ್ಟು ಸಾಲ ವಸೂಲಿ ಮಾಡುವಂತಹ ಫೈನಾನ್ಸ್ಗಳು ಗೂಂಡಾ ವರ್ತನೆಯನ್ನು ತಾಲ್ಲೂಕಾಡಳಿತ ತಡೆಯಬೇಕು. ಇಲ್ಲವಾದಲ್ಲಿ ಸಾರ್ವಜನಿಕರೇ ತಕ್ಕ ಪಾಠ ಕಲಿಸಲಾಗುವುದು ಎಂದು ಬಸವರಾಜ ಗೋಡಿಹಾಳ ಎಚ್ಚರಿಸಿದರು.
ಹೇಳ, ಯಾವ ತರ ವಸೂಲಿ ಮಾಡ್ಬೇಕು ನೀನು?
ಯಾರು ವಸೂಲಿ
ನೀನು ಎದಕ್ ಹೋಗಿದ್ದೆ ಅಲ್ಲಿಗೆ? ಹೇಳು ಹೇಳು.
ವಿಡಿಯೋ ಮಾಡ್ತಾರೆ ತಡ್ರಿ.
ನಾವು ಪ್ರಶ್ನೆ ಹೇಳು.
ನೋಡಪ್ಪ, ಇಲ್ಲಿ ಕೇಳು.
ಪ್ರಶ್ನೆ ಹೇಳು. ಹೇಳು.
ನಾವು ಮ್ಯಾನೇಜರ್. ನಾನು ವಿಸಿಟಿಂಗ್ ಬಂದಿದ್ದೆ, ಹೊಂಟಿದ್ದೆ ನಾನು.
ಹೇಳು.
ಬಾಯ್ ಮಾಡತ್ತಾರ ಅಂತಂದು ಇದು ಮಾಡಿದ್ದೆ. ನಾ ಏನು ಮಾಡಿಲ್ಲ, ಸುಮ್ಮನೆ ನನ್ನ ತಳಕ್ ಹಾಕೊಂಡಿದ್ದಾರೆ.
ಹೊಡೆದಂತಲ್ಲ.
ಯಾರಿಗೆ ಹೊಡೆದ?
ನಾವು ಇಲ್ಲಿ ಸ್ಥಳೀಯರು ಅಲ್ಲಿ ನಿಂತಿದ್ವಿ. ಒಬ್ಬವನು ಇಲ್ಲಿ ಪೆಟ್ರೋಲ್ ಬಂಕ್ನಾಗ ಕೆಲಸ ಮಾಡ್ತಾನೆ ಹುಡುಗ, ಅವನ ಹೆಸರೇನೋ ಗೊತ್ತಿಲ್ಲ. ನಾವೆಲ್ಲ ನೋಡ್ಕೊಂಡಕತ್ತಿದ್ವಿ, ರಿಲೇಷನ್ ಅಂತ ನಾವು ಮಾಡಿದ್ವಿ. ಆದ್ರೆ ಅವನು ಅವಾಚ್ಯ ಶಬ್ದದಿಂದ ಅಮ್ಮ ಅಪ್ಪ ಹಂಗೆ ಹಿಂಗೆ ಅಂತ ಬೇಕತ್ತಿದ್ದ. ನಾವು ರಿಲೇಷನ್ ಮಾಡಿ ಸುಮ್ಮನೆ ಇದ್ವಿ. ನಾನು, ಮಲ್ಲಣ್ಣ, ಬಸವ ಅವರೆಲ್ಲ ನಿಂತಿದ್ವಿ. ನಿಂತಾಗ ಬಂದು ಕಾಶಿ ಅವ್ನಿಗೆ ಹಿಡಿದು ಕಾಶಿ ರೊಕ್ಕ ಕೊಡಕ್ ಬರಲ್ಲ ಅಂತ ಹೊಡ್ಯಾಕತ್ತಿದ್ ನಾವು. ಅವ್ನು ಇವನಿಗೆ ಹೊಡೆದ, ಇವನು ಅವನಿಗೆ ಹೊಡೆದ. ಆಮೇಲೆ ಇವ್ರಿಗೆ ಫೋನ್ ಮಾಡಿದ, ಇವ್ರು ಬಂದ್ರು. ಇವ್ರು ಏನು ಮಾಡಕತ್ತಾರೆ ಬ್ಯಾಂಕ್ನಾಗ RBI ನಿಯಮ ಉಲ್ಲಂಘನೆ ಮಾಡಕತ್ತಾರೆ. ಹೆಚ್ಚಿಗೆ ಫೋನ್ ಮಾಡಂಗಿಲ್ಲ.
ಈಗ ಗೈಡ್ಲೈನ್ಸ್
ಇಲ್ಲಿ ಕೇಳ್ರಿ, ತಮ್ಮ ಡ್ಯೂಟಿ ಸ್ಥಳದಾಗ ಡ್ಯೂಟಿ ಟೈಮ್ನಾಗ ಅಷ್ಟೇ ಬಂದು ಅವ್ರ ಮನವೊಲಿಸಿ ಇವ್ರು ರೊಕ್ಕ ತಗೋಬೇಕು. ಇಲ್ಲ, ವ್ಯವಸ್ಥೆ ಹಂಗಾಗಿಲ್ಲ. ಆಮೇಲೆ ಏನ್ ಮಾಡಕತ್ತಾರಪ್ಪ ಅಂತ ಅವ್ರು ಗುಂಡಗಿರಿ ಗುಂಡ್ರನ್ನ ಹಚ್ತಾರ. ಅವ್ರು ಅನಧಿಕೃತ, ಅವ್ರು ಬ್ಯಾಂಕಿಗೆ ಸಂಬಂಧಪಟ್ಟಿರಲ್ಲ ಅಂತ ಗುಂಡಗಳನ್ನು ಹಚ್ಚಿ ಕಾಸಿ ಇಂಥವ್ರ ಮೇಲೆ ಹಲ್ಲೆ ಮಾಡ್ಸಕತ್ತಾರ. ಹಿಂಗಾಗಿ ಇದಕ್ಕೆ ಮ್ಯಾನೇಜರ್ ಇವ್ರು ಹುಡುಗನ ಕಳಿಸ್ಯಾನ, ಆ ಗುಂಡ ಬಂದು ಅವನ ಮೇಲೆ ಹಲ್ಲೆ ಮಾಡ್ಯಾನ. ಇದ್ರ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಇವ್ರಿಗೆ ಬಂದ ಕಾಸಿ ಅವ್ರ ಮ್ಯಾನೇಜರ್ ಏನನ್ನೋದು ನಮ್ಮ ಹುಡುಗಗೆ ನ್ಯಾಯ ದೊರಕಿಸ್ಬೇಕಂತ ಈ ಮುಖಾಂತರ ಕೇಳ್ತೀವಿ ನಾವು.
ಇಲ್ಲಿದ್ದೀವಿ ಅಷ್ಟೇ. ಇಲ್ಲ ಸಮಸ್ಯೆ ಆಗೈತೆ ಅಂತಂದು ನೋಡಕ್
ಸಮಸ್ಯೆ
ಯಾಕೆ ಹೊಡೆದ್ರಿ?
ಸರ್, ಒಂದ್ ತಾಸು ತಡ್ಕರಿ, ಕೊಡ್ತೀನಿ ರೊಕ್ಕ ಅಂತಂದೆ ನಾನು. ಇವರು ಇಲ್ಲಿಂದ ಬರಕತ್ತಾರ, ಬರೋದ್ ನೋಡ್ಕಾಸಿ ನಿಮ್ಮ ಅವ್ನ್ ತುಲ್ಲ ಅಂತೇಳಿ ಹಿಂಗ್ ಹೊಡಕ್ ಬಂದ. ಹೊಡೆದು ಮತ್ತೆ ಒಟ್ಟಿಗೆ ನೋಡಿದಾರ ಸರ್ ಇವ್ರು ಫೈನಾನ್ಸ್.
ಕೊಟ್ರೆ
ಏನ್ ಕೊಟ್ಟಿಲ್ಲ ಸರ್.
ನೋಟಿಸ್ ಗೀಟಿಸ್ ಕೊಡ್ಲಾರ್ದ ಯಾವ ತರ ಇವರು ನಿಮ್ಮನ್ನ ಬಂದು ದುಡ್ಡು ಕೇಳಿದ್ರು?
ಮಂತ್ಲಿ ಕಟ್ಟಾದಿತ್ತು ಸರ್, ಅದು 9ನೇ ತಾರೀಕು ಕಟ್ಟಾದಿತ್ತು ಸರ್. 5 ದಿವಸ ಇವರು ಹುಡುಕಾಡ್ಯಾರ ಸರ್. ಇಲ್ಲೇ ಡ್ಯೂಟಿ ಮಾಡಕಂತ ಸರ್, 24 ಅವರ್ಸ್ ಇಲ್ಲೇ ಮಾಡಕೈತಿ ನಾನು. ಇವರು ಒಬ್ಬರು ಬಂದಿಲ್ಲ, ಮಂತಲ್ಲಿ ಹೋಗ್ಯಾರಂತ. ಮಂತಲ್ಲಿ ಹೆಣ್ಮಕ್ಳು ಕೆಲ್ಸಕ್ಕೆ ಹೋದಾರ ಸರ್. ಇವ್ರು ಇಲ್ಲಿ ಬಾ ಅಂತಂದ್ರೆ ಇವರು ಬಂದಿಲ್ಲ ಸರ್. ಇವತ್ತು ಬೆಳಗ್ಗೆ 6 ಗಂಟೆಗೆ ಬಂದು ಕುಂತಾರ, ಪಾಪ ಕುಂತಾರಲ್ಲ. ಕುಂತ ಮೇಲೆ ಇನ್ನೊಂದು ತಾಸು ತಡ್ಕರಿ ಅಂದಾಕತ್ತೀನಿ. ಇವ್ರು ಬರೋದ್ ನೋಡ್ಕಾಸಿ ಇನ್ನೊಬ್ಬ ಬಂದು ಹೊಡೆದನ್ ಸರ್.
ಆ ಹುಡುಗರೇ.
ಅವರಿಗೆ ಸರಿ.
ಇಲ್ಲ, ವಿಡಿಯೋ ಐತ್ರಿ ಇಲ್ಲಿ.
ಅದೇ ಅವ್ರು ಬರ್ಬೇಕಲ್ಲ ಈಗ ಇಲ್ಲಿ.
ಯಾವುದೇ ನಿಯಮ ಹೇಳೋದೆಲ್ಲ ಉಲ್ಲಂಘನೆ ಮಾಡಿ ಗುಂಡಗಳನ್ನು ಹೇಳಕತ್ತಾರೆ. ಸೀಜಿಂಗ್ ಆಗಿರ್ಬೋದು, ಯಾವ್ದಾಗಿರ್ಬೋದು, ಎಲ್ಲ ಆಗಿರ್ಬೋದು, ಗುಂಡಗಳನ್ನು ಇಟ್ಟು ಕಾಸಿ ಅವರು ಸಂಬಂಧಪಟ್ಟಿರಲ್ಲ ಬ್ಯಾಂಕಿಗೆ ಅಂತವ್ರನ್ನ ಪುಡಾರಿಗಳ ಕರ್ಕೊಂಡ್ಬಂದು ಇಂಥವ್ರ ಮೇಲೆ ಅಮಾಯಕರ ಮೇಲೆ ಹಲ್ಲೇ ಮಾಡ್ತಾರೆ ಇವರು.
ಸರ್,
L&T ಮ್ಯಾನೇಜರಾ?
ಅದು ಚೀಟಿ
ನಿಮ್ದು ಏನೈತೆ ಕಾರ್ಡ್?
ಸರ್ ಇವರು.
ನಿಮ್ದು ID card?
ID card ಎಲ್ಲಿ?
ಸರಿ, ID card ನಿಮ್ದಿದೆ ಇಲ್ಲಿ.
ID card ಎಲ್ಲೈತೆ?
ತೋರ್ಸು ಮ್ಯಾನೇಜರ್ ಅಂತಿದ್ದೆ ನೀನು.
ಮತ್ತೆ ಮ್ಯಾನೇಜರ್ ಒಂದು ಇದು ಇರುತ್ತಲ್ಲ.
ID card ಇಲ್ಲ. ತಡ್ರಿ, ಅವ್ನು ಜೋಬಳದಾಗ ಇರ್ಲಿ, ಅವ್ನು ಕೊಡ್ತಾನ ತಾನ ಇತ್ತಂದ್ರ. ಇಲ್ಲ ಅಂದ್ರೆ ಅವನೊಬ್ಬ ಕಳ್ಳ ಅನ್ಕೋಬೇಕು ನಾವು. ಕೊಡಪ್ಪ, ID card ಎಲ್ಲೈತೆ?
ID card ಇದೆ ಸರ್.
ತೆಗಿ, ತೋರ್ಸು. ನೀನು ಯಾವ ತರಪ್ಪ ನಿಯಮ ನಿಂದು? ವಸೂಲಿ ನಿಯಮ ಯಾವ ತರ ನಿಮ್ದು?
ಕಲೆಕ್ಷನ್ ಏನಿರತ್ತ, ಹೆಣ್ಮಕ್ಳ ಗುಂಪಿಂದ ಇರತ್ತ. ಹೋಗಿ ಮನೆಗೆ ಹೋಗಿ ಭೇಟಿಯಾಗಿದ್ದೆ. ನಾ ಇಲ್ಲಿ ಪೆಟ್ರೋಲ್ ಬಂಕ್ ಕೆಲಸ ಮಾಡ್ತಿದ್ದೆ. ಪೆಟ್ರೋಲ್ ಬಂಕ್ ಬಾಪ ಕೊಡ್ತೀನಿ ಅಂದದಕ್ಕೆ ಇಲ್ಲಿ ಬಂದ್ ನಿಂತಿದ್ದೆ. ನಾವು ಬೆಳಗ್ಗೆ 6 ಗಂಟೆ ಬಂದ್ ನಿಂತಿದ್ದಾನೆ, ಇವಾಗೇ ಬಂದ.
ಆಯ್ತು ನಿಂದ್ರು, ಬೆಳಗ್ಗೆ 6 ಗಂಟೆಗೆ ಬಂದ್ ನಿಂದ್ರು, ಆತ ಯಾವಾಗ ಬಾ ಅಂತ ನಾವು ಬಂದ್ ನಿಂದ್ರು, ನಿಂದು ವಸೂಲಿ ಐತೆ. ಆದ್ರೆ ನೀ ಗುಂಡ ವಸೂಲಿ ಮಾಡೋದೈತೆ.
ವಸೂಲಿ ಯಾರು ಮಾಡಿಲ್ಲ.
ಮತ್ತೆ ಈಗ ಅವ್ರು ಯಾಕೆ ಹೊಡೆದ್ರಿ? ಅವ್ರು ಯಾಕೆ ಹೊಡೆದ್ರಿ?
ನೀವು ನಿಮ್ಮ ಹುಡುಗ ಕಲೆಕ್ಷನ್ ಕಲೆಕ್ಷನ್
ಆ ಹುಡುಗ ಯಾರು? ಆ ಹುಡುಗ ಯಾರು? ಹೊಡೆದಿರೋ ಹುಡುಗ ಯಾರು?
ನಿಮ್ ಮುಂದೆನೆ ಮಾಡಿನಿಲ್ಲ ಅವನು, ನಿಮ್ ಮುಂದೆನೆ ಮಾಡಿನಿಲ್ಲ, ಅಲ್ಲಿ ನಿಮ್ ಮುಂದೆ ಮಾಡಿನಿಲ್ಲ.
ಹೊಡೆದಿರೋ ಹುಡುಗ ಯಾರು?
ಸರ್, ಬೆಳಿಗ್ಗೆ 6 ಗಂಟೆ ಕಲೆಕ್ಷನ್ ಹೆಂಗಿರ್ತೀರಿ? ಟೈಮಿಂಗ್ ಏನು?
ನಿಮ್ ಟೈಮಿಂಗ್ ಏನು? ಆಫೀಸ್ ಟೈಮ್ ಏನು?
ಬೆಳಗ್ಗೆ ನಮ್ದು 6:30 ಕಲೆಕ್ಷನ್ ಸ್ಟಾರ್ಟ್.
ಅಲ್ಲಪ್ಪ, ಆಫೀಸ್ ಟೈಮ್ ಎಷ್ಟು ನಿಂದು?
ಆಫೀಸ್ ಟೈಮಿಂಗ್ ಇರಂಗಿಲ್ಲ.
ಹೆಂಗಿರಲ್ಲ? ನಿಮ್ಗೇನ
ಟೈಮಿಂಗ್ ಟೇಬಲ್ ಏನಿಲ್ಲ.
24 ಅವರ್ಸ್ ನಿಮ್ದು ವರ್ಕ್?
ನೀತಿ ನಿಯಮ
24 ಅವರ್ಸ್.
ಬೆಳಗ್ಗೆ 6:30ರಿಂದ ಸಾಯಂಕಾಲ 8:30, 8 ಗಂಟೆ ತನಕ.
ಎಷ್ಟು ಗಂಟೆ ವರ್ಕ್ ನಿಮ್ದು?
ಗೈಡ್ಲೈನ್ಸ್ ಕೊಡೋದು, ಅದು ಗೈಡ್ಲೈನ್ಸ್ ಕೊಡೋ ಮತ್ತೆ.
ಅದೆಲ್ಲ ಆಫೀಸಲ್ಲೆಲ್ಲ ಇರುತ್ತೆ.
ಆಫೀಸಲ್ಲಿ
ಮ್ಯಾನೇಜರ್ ಅಲ್ಲ, ನೀನ್ ಮ್ಯಾನೇಜರ್ ಅಲ್ಲ.
ತರ್ಸ.
ತರ್ಸ.
ನಮ್ಮಂತರ ಸಾರ್ವಜನಿಕ ಪ್ರಶ್ನೆ
ನೀನು ಯಾರನ್ನೇ ವಸೂಲಿ ಮಾಡ್ಬೇಕಾಗಿತ್ತು ಅಂತಂದ್ರೆ 10 ಗಂಟೆ ಮೇಲೆ ಅವ್ರಿಗೆ ಫೋನ್ ಮಾಡ್ಬೇಕು ನೀನು. ನೀವು ಮ್ಯಾನೇಜರ್ ವಸೂಲಿ ಆಗ್ಲಿ ಇದಾಗ್ಲಿ, ನಿಮ್ ಬ್ಯಾಂಕಿಂದ ರೂಲ್ಸ್.
RBI ನಿಮ್ದೆಲ್ಲ ರೂಲ್ಸ್.
ನೀವು
RBI rules
ಮತ್ತೆ RBI rules 5 ಗಂಟೆ ಮೇಲೆ
5 ಗಂಟೆ ಮೇಲೆ ನೀವು ಫೋನ್ ಮಾಡಂಗಿಲ್ಲ, ಅವ್ರಿಗೆ ಕೇಳಂಗಿಲ್ಲ.
ಫೈನಾನ್ಸಿಯಲ್
ಏ
RBI
guidance ಐತೆ, ಫೈನಾನ್ಸ್ ಏನಾರ ಬೇರೆ ಗೈಡೆನ್ಸ್ ಐತೆ ನಿಂದು?
ಫೈನಾನ್ಸ್ RBI ಸಂಬಂಧಪಡಲ್ಲ ನಿನ್ ಫೈನಾನ್ಸ್.
ನಾನ್ ಬ್ಯಾಂಕಿಂಗ್ ಸೆಕ್ಟರ್ ಅಲ್ಲಿ ಬರುತ್ತೆ.
ನಾನು ಅದೇ ಹೇಳ್ತೇನೆ ನಿನಗೆ. ನೀನ್ ಏನ್ ಕೇಳಿದೆ ನನಗೆ? RBI rules ಹೇಳಿದ್ರೆ ನೀನ್ ನನಗೆ ಅದು ಫೈನಾನ್ಸ್ ಅಂತ ಅಂದಿ. ಫೈನಾನ್ಸ್ ನಿನ್ ಫೈನಾನ್ಸ್ RBI ಸಂಬಂಧಪಡಲ್ಲ, ಸಂಬಂಧ ಪಡ್ತಾ ಪಡಲ್ಲ.
ನಾನ್ ಬ್ಯಾಂಕಿಂಗ್ ಸೆಕ್ಟರ್ ಬರುತ್ತೆ, RBI ಬ್ಯಾಂಕ್ಗಳಿಗೆ ಸಂಬಂಧಪಡ ಸರ್.
ಸರ್, ನಾನು ಅದೇ ಹೇಳಕತ್ತೀನಲ್ಲ, ಬನ್ನಿ.
ಹೌದು, ಅದಕ್ಕೊಂದು ಕಾಯ್ದೆ ಕಾನೂನು ಅಂತ ಇರ್ತಾ ಇಲ್ಲ?
ಬಾಯ್ಲ ನಿಂದ.
ಅದು ಕಾಯ್ದೆ ಕಾನೂನು ಐತೆ ಇಲ್ಲ ನಿಮ್ಗೆ?
ಸರ್, ನಾವು ಗುಂಡಾಗಿ
ಅಲ್ಲ, ಇವರು ಮತ್ತೆ ಫೋನ್ ಮಾಡ್ತಾರ, ಅವ್ರಿಗೆ ಬಾಯಿ ಬಂದಂಗ್ ಬೈತಾರೆ ಇವರು ಫೋನ್ಯಾಗ.
ಬಾಯಿಗೆ ಬಂದಂಗ್ ಬೈತಾರೆ,
ಏನ?
ಗುಂಡ ವಸೂಲಿ ಮಾಡೋದನ್ನ ಕೈ ಬಿಡ್ಬೇಕು ಮೊದಲು. ನಿಮ್ ಕ್ಷಮೆ ಮುಖ್ಯ ಅಲ್ಲ ಇಲ್ಲಿ.
ಸರ್, ನೀವು
ಮತ್ತೆ
ಸರ್.
ಏನಾಯ್ತು ಸರ್ ಇದು?
ಏನಿಲ್ಲ, ನಾ ಜಸ್ಟ್ ಅವಾಗೆ ಬಂದಿದ್ದೇನೆ, ಏನೋ ಜಗಳ ಮಾಡಿ ಬೈದಿದ್ದಾನೆ ಹುಡುಗನ ಅಂತಂದ್ರೆ.
ಯಾರು ಜಗಳ ಮಾಡ್ಯಾರ ಹೇಳ್ರಿ. ನಾನು ಕರೆಸ್ತೀನಿ ರೀ ಸದ್ಯ ಸ್ಟಾಫ್.
ಆ ಹುಡುಗ ಯಾರ? ಆ ಹುಡುಗನ್ ಕರ್ಸ್ಬೇಕು.
ನಾ ಸ್ಟಾಫ್ ಕರೆಸ್ತೀನಿ ಸರ್. ಯಾರು ಹೇಳ್ರಿ ಸರ್? ಯಾರು ಸ್ಟಾಫ್ ಹೇಳ್ರಿ ಸರ್, ನಾನು ಕರೆಸ್ತೀನಿ ಸದ್ಯ. ಚಾಂದ್ ಪಾಸ ಸೋಳಮ್ಮ ಫೋನ್ ಸ್ವಿಚ್ ಆಫ್ ಮಾಡ್ಯಾನ್ರಿ ಸರ್.
ಹಾ ಸರ್.
ನಾನು ಕಾಲ್ ಹಿಡಿತೀನಿ.
ಏ ಬರದನ್ ಬಿಡ.
ಅವ್ರ
ಏ ಕಟ್ರಿ ಕಟ್ರಿ, ಬರದನ್ ಬಿಡ್ಬೇಡ,
ಕರೆಸ್ತೀನಿ.
ಸರ್, ನೀವ್ ಯಾರು ಸರ್?
ಕಟ್ಟಾಕ್ರಿ.
ನಾನು ಸ್ಟಾಫ್ ಅದೇನ್ರಿ.
ಎಲ್ಲಿ ಮಾಡಿ ತೆಗೀರಿ,
ನಾನು ಮಾತಾಡ್ತೀನಿ ರೀ.
ಅಲ್ಲ, ತೆಗೀರಿ ಸರ್, ಮಾತಾಡಿ ಸರ್.
ಮಾತಾಡ್ರಿ.
ಅವ್ನು ಕರೆಸ್ತೀನಿ ತಡ್ರಿ ಅವ್ನು.
ಸರ್, ನೀವೇನ್ ವರ್ಕ್ ಮಾಡ್ತೀರ ಅಲ್ಲಿ ಸರ್?
ಅವ್ನು ಹುಡ್ಕೊಂಬರ್ತೀನಿ.
ನೀವೇನ್ ವರ್ಕ್ ಮಾಡ್ತೀರ ಅಲ್ಲಿ ಹೇಳ್ರಿ.
ನೀವೇನಾದ್ರಿ ಹೇಳ್ರಿ, ಹುಡ್ಕೊಂಬರೋದು ಬೇಡ, ನೀವೇನಾದ್ರಿ ಹೇಳ್ರಿ.
ಹುಡ್ಕೊಂಬರೋದು ಬೇಡ.
ಅದೇ ತೆಗೀರಿ, ಅದು ತೆಗೀರಿ, ಹೆಲ್ಮೆಟ್ ತೆಗೀರಿ, ಹೆಲ್ಮೆಟ್ ತೆಗೆದು ಮಾತಾಡ್ರಿ. ಹಾ, ಹೆಲ್ಮೆಟ್ ತೆಗೆದು ಮಾತಾಡು.
ತೆಗೆದು ಮಾತಾಡ, ಅವನ್ನ ಫೋನ್ ಮಾಡ, ಕರ್ಸು.
ಹಾ, ಹೆಲ್ಮೆಟ್ ತೆಗೆದು ಮಾತಾಡು.
ಇಲ್ಲ ಅಲ್ಲಿ ಕಂಪ್ಲೇಂಟ್ ಹಾಕ್ಸ್ರಿ, ತಾನ ಬರ್ತಾನ. ಅವ್ನು ಸ್ವಿಚ್ ಆಫ್ ಮಾಡ್ಲಿ, ಏನೋ ಮಾಡ್ಲಿ, ಕಂಪ್ಲೇಂಟ್ ಮಾಡಿ ತಾವೇ ಬರ್ತಾರ.
ಸರ್, ಟೆನ್ಷನ್ ತಗೋಬೇಡ್ರಿ.
ಹಾ,
ಟೆನ್ಷನ್ ಇದು ಮಾಡ್ಕೊಂಡು ಹೋಗ್ಬೇಡ್ರಿ, ತಗೊಳ್ರಿ ನೀವು. ಹೆಂಗಾದ್ರೆ ನೀವು ಕಸ್ಟಮರ್ ಮೇಲೆ ಅಲ್ಲೇ ಮಾಡ್ತೀರಿ, ನಡೀತಿಲ್ಲ ಹಂಗಲ್ಲ.
ನೀವು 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 ಹಾಕದೇ
ಸರ್, ಯಾಕೆ ಇದು ಮಾಡಕ್ ಹೋದ್ರಿ? ಹೋದ್ರು ಅಲ್ಲಿ ಬಿಟ್ಬಿಡ್ರಿ ಕೈಲಿ.
ಅಲ್ಲ, ಹಾಕದೇ ಕಂಡಂಗ್ ಬಡ್ಡಿ ನೀವು. ಮತ್ತೆ ಯಾವಾಗ ಬೇಕು? 6 ಗಂಟೆಗೆ ಬರೋದು, 8 ಗಂಟೆಗೆ ಬರೋದು, 10 ಗಂಟೆಗೆ ಬರೋದು.
ನೀನಿದ್ರೆ ನಿನಗೆ ಹೋಗ್ತೀವಿ ನಾವು. ಮುಂದೆ ನಿಂತ ನೀವು ಹೊಡ್ಸಿದ್ರೆ, ನೀನು ಮುಂದೆ ನಿಂತಿದ್ರೆ ನಿನಗೆ ಹೋಗ್ತೀವಿ ನಾವು. ಮುಂದೆ ನಿಂತ ನೀವು ಹೊಡ್ಸಿದ್ವಿ ಅಂದ್ರ ಯಾರನ್ನ ಇರ್ಲಿ.
ಮನೆಗೆ ಹೋಗಿ ಹುಡ್ಕೊಂಬರೋದು ಏನ್ ಬೇಕಿಲ್ಲ. ಯಾರಾದ್ರೂ ಅವ್ರು ನಿಮ್ಗೆ ಗೊತ್ತಿರ್ತಾರೆ, ಫೋನ್ ಹಚ್ಚ್ರಿ ಅವ್ರಿಗೆ ಫಸ್ಟ್.
ಬರ್ಲಿ.
ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ಕ, ನೀವು ಕರ್ಸ್ತೀನಿ ಅನ್ನಕತ್ರಲ್ಲ, ಇವ್ರಿಗೆ ಕಳ್ಸಿರ ಅವ್ರನ್ನ ಎಲ್ಲಿ ಕರ್ಸ್ತೀರಿ ಮತ್ತೆ ನೀವು? ಇವ್ರು ಕಳ್ಸಿರ ಅವ್ರನ್ನ ನೀವ್ ಹೆಂಗ್ ಕರ್ಸ್ತೀರಿ? ಹಾ, ಮತ್ತೆ ನೀವು ಕರ್ಸೋದು ಎಲ್ಲಿಂದ?
ಈತ ಮ್ಯಾನೇಜರ್ ಅಂತಲ್ಲ,
ಹಾ, ಮತ್ತೆ ನೀವು ಕರ್ಸೋದು ಎಲ್ಲಿಂದ?
ಯಾಕೆ ಈ ಗುಂಡಗಿರಿ ವಸೂಲಿ ಮಾಡಂತ ಹೇಳಿದ್ದ ನಿಮ್ಗೆ RBI rules? 6 ಗಂಟೆಗೆ ಬಾ ನೀನು, 8 ಗಂಟೆಗೆ ಬಾ, ರಾತ್ರಿ 12 ಗಂಟೆಗೆ ಬಾ ಅಂತ ಹೇಳುತ್ತ ನಿಮ್ದು?
ನೀವು ಇದು ಇಟ್ಕೊಂಡ್ರಿ ನೀವು ಫೈನಾನ್ಸ್ ಅಲ್ಲಿ.
ಮಾತಾಡಕ್ ಬರಲ್ಲ ಅವನಿಗೆ. ಇಲ್ಲೇನ ಇಲ್ಲೇನ 6 ಗಂಟೆಲಿದ್ದ ಕಲೆ ಬಿದ್ದಾರಂತ ಅವನಿಗೆ.
ಹಾ, ಅವನಿಗೆ ಸರ್ ಈಗ ನೋಡಿ, ಗವರ್ನಮೆಂಟ್ ಗೊತ್ತಾ, ಇದು ಪಬ್ಲಿಕ್ ನಾಗ ಆಗೈತಿ, ಗೊತ್ತಾಗೈತಿ. ಇಂತ ಒಳಗಡೆ ತೆಗ್ದಿದೆ ಇವರು. ಇದು ಒಂದು ಪಬ್ಲಿಕ್ ನಾಗ ಆಗೈತಿ ಹೇಳಿ ಇವರು.
ಇರ್ಲ ನಿಮ್ಗೆ ಮೆಟ್ಟು ಮೆಟ್ಟು ತಗೊಂಡ್ ಹೊಡಿತೀವಿ ಏನ? ಇದೇ ತರ ಇನ್ನೊಂದ್ಸರಿ ಎಲ್ಲಾರು ನಡೀತಾ ಮೆಟ್ಟು ಮೆಟ್ಟು
ಮ್ಯಾನೇಜರ್ ಅಲ್ಲ, ಮ್ಯಾನೇಜರ್ ಆ ಹುಡುಗ ಕಳ್ಸ್ಯಾನ. ಆ ಹುಡುಗ ಬಾರ್ಲಿ, ಅವ್ನ್ ಕೆಲಸ ಮಾಡ್ತಾನ ಇಲ್ಲ, ಅವ್ನ್ದು ಐಡಿ ಕಾರ್ಡ್
ಬರತಾನ ಬಿಡ್ಬೇಡ್ರಿ, ಬರತಾನ ಬಿಡ್ಬೇಡ್ರಿ, ಕಟ್ರಿ ಕಟ್ರಿ. ಯಾರೇನ್ ಮಾಡ್ತಾರ ನೋಡಮ್ಮ.
ಇಲ್ಲ ಇಲ್ಲ, ಅವಂದಿಲ್ಲ, ಅವಂದಿಲ್ಲ, ಇವಂದೈತಿ.
ಒಂದು ಅವ್ರು ಗುಂಡಗಳನ್ನು ಬಿಟ್ಟಾರ ಇವ್ರು.
ಅವಂದಿಲ್ಲ.
ಬೇಕು.
ಏ, ಅವ್ನ್ ಬರತಾನ ಬಿಡೋದ್ ಬೇಡ.
ಹ್ಮ್.
ಅವ್ನ್ ಬರ್ಬೇಕು, ಇವ್ನು ಹೋಗ್ಬೇಕು.
ಸರ್, ಕಳಿಸ್ಬಿಡ ಸರ್ ಮನೆಗೆ ಅವ್ನು.
ನ್ಯೂಸ್ನಾಗ ಕರೆಸಿ ಬಿಡ್ರಿ ಸರ್.
ಸರ್, ಗಾಯಿ ನೋಡ್ರಿ.
ಅಲ್ಲ, ನ್ಯೂಸ್ನವ್ರು ಇವ್ರು ಇಲ್ಲೇ ಜಗ್ ಅಲ್ಲೇ ಅದಾರ.
ಅದೀವಲ್ಲ, ಅದೀವಿ ಈಗ. ಇಲ್ಲೇ ಇದಾರಲ್ಲ.
ಬರ್ರಿ ಇವ್ರೆ. ನೆನ್ನೆ ನೀವು ಮೊನ್ನೆ ಆಗೈತೆ ಅನ್ನಕತ್ತಾರೆ, ಇದೇ ಮಾಡ್ತಾರೆ ನೆನ್ನೆ ಗುಂಡಗಿರಿ ಮಾಡ್ತೀರಿ ನೆನ್ನೆ.
ಮೊನ್ನೆ ಆಯ್ತು ಮತ್ತೆ ಹೇಳ್ತೀರಿ, ಅರ್ಥ ನಿಮ್ಗೆ? ಅಂದ್ರೆ ಪಬ್ಲಿಕ್ ನಾಗ ಆಗೈತಿ, ಗೊತ್ತಾಗೈತಿ.
ಎಲ್ಲ ಇಂಟಿದು ಮಿಕ್ಕಾಗೈತೆ ನಿಮ್ದು ಏನ?
ಒಳಗಡೆ ಒಂದು ಎಷ್ಟೇ
ಏ ಅಣ್ಣ ಹಂಗಂದ್ರ ನಮ್ಮ ಹುಡುಗ ಹೊಡೆದ,
ಅಣ್ಣ, ಇಲ್ಲಿ ನೋಡ್ರಿ.
ಅವ್ರಿಗೆ ಮಾತಾಡಕ್ ಬರ್ತಾ ಇಲ್ಲ ರೀ, ಮಾತಾಡಕ್ ಬರ್ತಾ ಇಲ್ಲ ಅವನಿಗೆ.
ನಮ್ಮ ಹುಡುಗ ಹೊಡೆದ.
ಅಲ್ಲ, ಅವ್ನು ಹೊಟ್ಟೆ ಮನೆ ಆಗೈತಿ ಅವನಿಗ.
ಹೊಟ್ಟೆ ಬ್ಯಾನೆ ಆಗೈತೆ ಅನ್ನಕತ್ತ ನಾನು.
ಅವ್ನ ಹೊಟ್ಟೆ ಮನೆ ಇದನ್ನ.
ಇವನ್ನೊಬ್ಬನ್ ಕಟ್ರಿ, ಅವನ್ನೊಬ್ಬ.
ಕರ್ಕೊಂಡು ಹೋಗ್ರಿ.
ಹಾ.
ಹುಡುಗ ಕರ್ಸ್ ಬಾ.